ಎಲ್ಲರಿಗೂ ನಮಸ್ಕಾರ. Navachethana education channel ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಸೆಷನ್ನಲ್ಲಿ ನಾವು ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ಅನ್ವಯಿಕ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. ಇದು ನಿಮಗೆ T E T, G P S T R, H S T R ಹಾಗೂ P S T R ಪರೀಕ್ಷೆಗಳಿಗೆ ಉಪಯುಕ್ತವಾಗುತ್ತೆ. ಇತ್ತೀಚಿನ ಪ್ರಶ್ನೆ ಪತ್ರಿಕೆಗಳನ್ನು ನಾವು ನೋಡಿದಾಗ ನಮಗೆ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ ನೇರವಾಗಿ ಪ್ರಶ್ನೆಗಳನ್ನು ಕೇಳದೆ ಅನ್ವಯಿಕ ಪ್ರಶ್ನೋತ್ತರಗಳನ್ನು ಕೇಳ್ತಾ ಇದ್ದಾರೆ. ಆದ್ದರಿಂದ ಅಂತಹ ಪ್ರಶ್ನೋತ್ತರಗಳನ್ನು ಇವತ್ತಿನ ಸೆಷನ್ನಲ್ಲಿ ಚರ್ಚೆ ಮಾಡೋಣ. ಓಕೆ, ಸೊ ಇವತ್ತಿನ ಮೊದಲನೆಯ ಪ್ರಶ್ನೆ, ಪೂರ್ವ ಬಾಲ್ಯಾವಸ್ಥೆಯ ಪ್ರಮುಖ ಲಕ್ಷಣ ಯಾವುದು ಅಂತ ಇದೆ. ಪೂರ್ವ ಬಾಲ್ಯಾವಸ್ಥೆಯನ್ನು ನಾವು ಇಂಗ್ಲೀಷಲ್ಲಿ ಅರ್ಲಿ ಚೈಲ್ಡ್ಹುಡ್ ಅಂತ ಕರಿತೀವಿ. ಇದರ ಅವಧಿ ಎಷ್ಟಾಗಿರುತ್ತೆ ಅಂತ ಅಂದರೆ ಎರಡರಿಂದ ಆರು ವರ್ಷಗಳ ಅವಧಿಯಾಗಿರುತ್ತೆ. ಸೊ ಈ ಒಂದು ಅವಧಿಯ ಪ್ರಮುಖ ಲಕ್ಷಣ ಏನು ಅಂತ ಕೇಳಿದ್ದಾರೆ. ಇಲ್ಲಿ ನಾನು ನೇರವಾಗಿ ಉತ್ತರವನ್ನು ಹೇಳ್ತೀನಿ, ಇದರಿಂದ ಸಮಯದ ಉಳಿತಾಯ ಆಗುತ್ತೆ. ಪ್ರಶ್ನೆಗಳನ್ನು ಕೇಳುವುದು ಮತ್ತು ಅನುಕರಣೆ ಇದು ಪೂರ್ವ ಬಾಲ್ಯಾವಸ್ಥೆಯ ಒಂದು ಪ್ರಮುಖ ಲಕ್ಷಣ ಆಗಿರುತ್ತೆ. ಓಕೆ, ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಮಕ್ಕಳಿಗೆ ತಮ್ಮ ಸುತ್ತಮುತ್ತಲೂ ಇರುವಂತಹ ವಿಷಯಗಳನ್ನು ತಿಳಿದುಕೊಳ್ಳುವಂತಹ ಕುತೂಹಲ ಇರುತ್ತೆ. ಹಾಗಾಗಿ ಅವರು ತಮ್ಮ ತಂದೆ ತಾಯಿಯನ್ನು ನಂತರ ಹಿರಿಯರನ್ನು ಪ್ರಶ್ನಿಸಿ ವಿಷಯಗಳನ್ನು ತಿಳಿದುಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಹಾಗಾಗಿ ಈ ಒಂದು ಅವಧಿಯನ್ನು ಪ್ರಶ್ನಿಸುವ ಹಂತ ಅಂತ ಅಂತ ಕೂಡ ಕರಿತೀವಿ, ಜೊತೆಗೆ ಅನುಕರಣೆಯ ಹಂತ ಅಂತ ಕೂಡ ಕರಿತೀವಿ. ಓಕೆ, ಅನಂತರ ಶಾಲಾ ಪೂರ್ವ ಹಂತ ಅಂತ ಕೂಡ ಕರಿತೀವಿ, ಅನಂತರ ಟಾಯ್ ಏಜ್ ಅಂತ ಕೂಡ ಕರಿತೀವಿ. ಓಕೆ, ಸೊ ಇದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ಸಂಕ್ಷಿಪ್ತವಾಗಿ ನೋಡೋಣ. ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಮಕ್ಕಳು ತಮ್ಮ ಸುತ್ತಲಿನ ಪ್ರಪಂಚವನ್ನು ಅರ್ಥ ಮಾಡಿಕೊಳ್ಳಲು ನಿರಂತರವಾಗಿ ಪ್ರಶ್ನೆಗಳನ್ನು ಕೇಳುತ್ತಾರೆ ಮತ್ತು ವಯಸ್ಕರ ನಡವಳಿಕೆಗಳನ್ನು ಅನುಕರಿಸುವ ಮೂಲಕ ಕಲಿಯುತ್ತಾರೆ. ಈ ಹಂತವನ್ನು ಆಟಿಕೆಗಳ ವಯಸ್ಸು ಅಂದರೆ ಟಾಯ್ ಏಜ್ ಎಂದು ಕೂಡ ಕರೆಯಲಾಗುತ್ತೆ. ಓಕೆ, ಎರಡನೆಯ ಪ್ರಶ್ನೆ, ಪಿಯಾಜೆ ಅವರ ಪ್ರಕಾರ ಸಂರಕ್ಷಣೆ ಎಂಬ ಸಾಮರ್ಥ್ಯವು ಯಾವ ಹಂತದಲ್ಲಿ ಬೆಳೆಯುತ್ತದೆ? ಪಿಯಾಜೆ ಅವರು ತಿಳಿಸುವ ಪ್ರಕಾರ ಒಂದು ಮಗುವಿನ ವಿಕಾಸ ನಾಲ್ಕು ಹಂತಗಳಲ್ಲಿ ನಡೆಯುತ್ತೆ ಅಂತ ಹೇಳ್ತಾರೆ. ಮೊದಲನೇ ಹಂತ ಸಂವೇದನಾಗತಿ ಹಂತ, ಅನಂತರ ಎರಡನೇದು ಕಾರ್ಯಪೂರ್ವ ಹಂತ, ಮೂರನೇದು ಮೂರ್ತ ಕಾರ್ಯಗಳ ಹಂತ ಮತ್ತು ನಾಲ್ಕನೇದು ಔಪಚಾರಿಕ ಕಾರ್ಯಗಳ ಹಂತ. ಈ ನಾಲ್ಕು ಹಂತಗಳಲ್ಲಿ ಒಂದು ಮಗುವಿನ ವಿಕಾಸ ಆಗುತ್ತೆ ಅಂತ ತಿಳಿಸ್ತಾರೆ. ಸೊ ಈ ನಾಲ್ಕು ಹಂತಗಳಲ್ಲಿ ಸಂರಕ್ಷಣೆ ಅನ್ನುವಂಥ ಸಾಮರ್ಥ್ಯ ಯಾವ ಹಂತದಲ್ಲಿ ಬರುತ್ತೆ ಅನ್ನೋದು ಈ ಪ್ರಶ್ನೆಯಾಗಿದೆ. ಸರಿಯಾದಂಥ ಉತ್ತರ ಸಿ, ಮೂರ್ತ ಕಾರ್ಯಗಳ ಹಂತ, ಕಾಂಕ್ರೀಟ್ ಆಪರೇಷನಲ್ ಸ್ಟೇಜ್ ಅಂತ ಹೇಳ್ತೀವಿ. ಓಕೆ, ಈ ಒಂದು ಹಂತದಲ್ಲಿ ಮಗುವಿಗೆ ಸಂರಕ್ಷಣೆಯ ಸಾಮರ್ಥ್ಯ ಬೆಳೆಯುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ನೋಡೋಣ. ಮೂರ್ತ ಕ್ರಿಯೆಯ ಹಂತವು ಉತ್ತರ ಬಾಲ್ಯಾವಸ್ಥೆಯೊಂದಿಗೆ ಹೊಂದಿಕೆಯಾಗುತ್ತದೆ. ಯಾಕಂದರೆ ಸುಮಾರು ಏಳರಿಂದ ಹನ್ನೊಂದು ವರ್ಷಗಳ ಅವಧಿಯನ್ನು ನಾವು ಮೂರ್ತ ಕ್ರಿಯೆಯ ಹಂತ ಅಥವಾ ಮೂರ್ತ ಕಾರ್ಯಗಳ ಹಂತ ಅಂತ ಕರಿತೀವಿ. ಈ ಹಂತದಲ್ಲಿ ಒಂದು ವಸ್ತುವಿನ ಬಾಹ್ಯ ರೂಪ ಬದಲಾದರೂ ಅದರ ಪ್ರಮಾಣ ಅಥವಾ ಗಾತ್ರ ಒಂದೇ ಆಗಿರುತ್ತದೆ. ಅಂದರೆ ಮಕ್ಕಳಲ್ಲಿ ಸಂಖ್ಯಾಸ್ಥಾಯಿತ್ವದ ಒಂದು ಪರಿಕಲ್ಪನೆ ಬಂದಿರುತ್ತೆ, ಜೊತೆಗೆ ಸಂಖ್ಯೆ, ದ್ರವ್ಯರಾಶಿ ಮತ್ತು ತೂಕದ ಪರಿಕಲ್ಪನೆ ಕೂಡ ಮಕ್ಕಳಲ್ಲಿ ಬಂದಿರುತ್ತೆ. ಓಕೆ, ಸೊ ನೆಕ್ಸ್ಟು ಉದಾಹರಣೆಗೆ ನಾವು ಹೇಳೋದಾದರೆ, ಈಗ ಒಂದು ನೀರನ್ನು ನಾವು ವಿವಿಧ ಆಕಾರದ ಪಾತ್ರೆಗಳಿಗೆ ವರ್ಗಾಯಿಸೋದ್ರಿಂದ ನೀರಿನ ಪ್ರಮಾಣದಲ್ಲಿ ಏನು ವ್ಯತ್ಯಾಸ ಆಗಲ್ಲ ಅನ್ನುವಂತಹ ತಿಳುವಳಿಕೆ ಮಗುವಿಗೆ ಬಂದಿರುತ್ತೆ. ಓಕೆ, ಸೊ ಇದಿಷ್ಟು ಈ ಒಂದು ಪ್ರಶ್ನೆಯ ವಿವರಣೆಯಾಗಿತ್ತು. ನಮಗೆ ಜಿನ್ ಪಿಯಾಜೆಯವರ ಒಂದು ಥಿಯರಿಗೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ಒಂದು ಅಥವಾ ಎರಡು ಅಂಕದ ಪ್ರಶ್ನೆಯನ್ನು ಕೇಳಿರ್ತಾರೆ. ಅದರಲ್ಲೂ ಅಪ್ಲೈಡ್ ಕ್ವಶನ್ಸ್ಗಳನ್ನು ಕೇಳಿರ್ತಾರೆ. ಓಕೆ, ಸೊ ಅದಕ್ಕೆ ಸಂಬಂಧಪಟ್ಟಂತೆ ನಾನು ಸಂಪೂರ್ಣ ಒಂದು ಥಿಯರಿ ಕ್ಲಾಸನ್ನು ಮಾಡಿದ್ದೀನಿ. ಅದಕ್ಕೆ ಸಂಬಂಧಪಟ್ಟಂತೆ ಪ್ರಶ್ನೋತ್ತರಗಳ ಸೆಷನ್ ಕೂಡ ಮಾಡಿದ್ದೀನಿ. ಅವೆರಡನ್ನು ನೋಡಿಕೊಂಡ್ರೆ ನಿಮಗೆ ಉಪಯುಕ್ತವಾಗುತ್ತೆ. ಈಗ ನೆಕ್ಸ್ಟ್ ಮೂರನೆಯ ಪ್ರಶ್ನೆಯನ್ನು ನೋಡೋಣ. ಮೂರನೆಯ ಪ್ರಶ್ನೆ, ಪ್ರಾಥಮಿಕ ಹಂತದ ಮಕ್ಕಳಿಗೆ ಕಲಿಸುವ ಅತ್ಯುತ್ತಮ ವಿಧಾನ ಯಾವುದು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಪ್ರಾಥಮಿಕ ಹಂತದ ಮಕ್ಕಳು ಅಂದರೆ ಉತ್ತರ ಬಾಲ್ಯಾವಸ್ಥೆಯಲ್ಲಿ ಇರುವಂತಹ ಮಕ್ಕಳಾಗಿರ್ತಾರೆ. ಉತ್ತರ ಬಾಲ್ಯಾವಸ್ಥೆಯಲ್ಲಿ ಇರುವಂತಹ ಮಕ್ಕಳಿಗೆ ನಾವು ಆಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಅಂದರೆ ಕಲಿಯುವವರಿಗೆ ಸಕ್ರಿಯವಾಗಿ ಭಾಗವಹಿಸಲು ಅವಕಾಶ ನೀಡುವಂತಹ ಚಟುವಟಿಕೆ ಆಧಾರಿತ ಒಂದು ಕಲಿಕಾ ವಿಧಾನವನ್ನು ಬಳಸಬೇಕಾಗತ್ತೆ. ಆಪ್ಷನ್ ಸಿ ಇಲ್ಲಿ ಸರಿಯಾದಂಥ ಉತ್ತರ ಆಗುತ್ತೆ. ವಿವರಣೆಯನ್ನು ನೋಡೋಣ. ಮಕ್ಕಳು ಚಟುವಟಿಕೆಯಲ್ಲಿ ಸಕ್ರಿಯವಾಗಿ ಪಾಲ್ಗೊಳ್ಳುವುದರಿಂದ, ಅನುಭವದಿಂದ ಕಲಿಯುವುದರಿಂದ ಮತ್ತು ತಮ್ಮದೇ ಆದ ಸಮಸ್ಯೆಗಳನ್ನು ಪರಿಹರಿಸಲು ಪ್ರಯತ್ನಿಸುವುದರಿಂದ ಕಲಿಕೆಯು ಹೆಚ್ಚು ಪರಿಣಾಮಕಾರಿಯಾಗಿರುತ್ತದೆ. ಆದ್ದರಿಂದ ನಾವು ಪ್ರಾಥಮಿಕ ಶಾಲೆಯ ಹಂತದಲ್ಲಿರುವಂತಹ ಮಕ್ಕಳಿಗೆ ನಾವು ಆಕ್ಟಿವಿಟಿ ಬೇಸ್ಡ್ ಲರ್ನಿಂಗ್ ಮೆಥಡನ್ನು ಬಳಸಬೇಕಾಗತ್ತೆ. ಓಕೆ, ಈ ಒಂದು ಹಂತವನ್ನು ಅಂದರೆ ಉತ್ತರ ಬಾಲ್ಯಾವಸ್ಥೆಯ ಹಂತವನ್ನು ನಾವು ಕೂಟಯುಗ ಪ್ರಾಥಮಿಕ ಶಾಲಾ ಹಂತ ಅಂತ ಕೂಡ ಕರಿತೀವಿ. ಆರರಿಂದ ಹನ್ನೆರಡು ವರ್ಷದ ಅವಧಿ ಉತ್ತರ ಬಾಲ್ಯಾವಸ್ಥೆಯ ಅವಧಿಯಾಗಿರುತ್ತೆ. ನೆಕ್ಸ್ಟ್ ನಾಲ್ಕನೆಯ ಪ್ರಶ್ನೆಯನ್ನು ನೋಡೋಣ. ನಾಲ್ಕನೆಯ ಪ್ರಶ್ನೆ, ವೈಗೋಟಸ್ಕಿ ಅವರ ಪ್ರಕಾರ ಮಕ್ಕಳ ಜ್ಞಾನದ ಬೆಳವಣಿಗೆಗೆ ಪ್ರಬಲ ಕೊಡುಗೆ ನೀಡುವ ಅಂಶ ಯಾವುದು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ವೈಗೋಟಸ್ಕಿ ಅವರು ಸಾಮಾಜಿಕ ಸಂರಚನಾ ಸಿದ್ಧಾಂತವನ್ನು ಪ್ರತಿಪಾದನೆ ಮಾಡಿದ್ದಾರೆ. ಇವರ ಪ್ರಕಾರ ಮಕ್ಕಳ ಜ್ಞಾನದ ಬೆಳವಣಿಗೆಗೆ ಪ್ರಬಲ ಕೊಡುಗೆ ನೀಡುವಂತಹ ಅಂಶಗಳು ಯಾವುದು ಅಂತ ಅಂದರೆ ಸಾಮಾಜಿಕ ಸಂವಹನ ಮತ್ತು ಸಂಸ್ಕೃತಿ, ಸೋಷಿಯಲ್ ಇಂಟ್ರಾಕ್ಷನ್ ಆ್ಯಂಡ್ ಕಲ್ಚರ್ ಅನ್ನೋದು ಸರಿಯಾದಂತಹ ಉತ್ತರ ಆಗುತ್ತೆ. ವಿವರಣೆಯನ್ನು ನೋಡೋಣ. ಲೇವ್ ವೈಗೋಟಸ್ಕಿ ಅವರ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತವು ಮಗುವು ಇತರರೊಂದಿಗೆ ಅಂದರೆ ಪೋಷಕರು, ಶಿಕ್ಷಕರು ಮತ್ತು ಗೆಳೆಯರೊಂದಿಗೆ ಸಂವಹನ ನಡೆಸುವ ಮೂಲಕ ಮತ್ತು ತನ್ನ ಸಂಸ್ಕೃತಿಯ ಭಾಗವಾಗಿರುವ ಸಾಧನಗಳನ್ನು ಬಳಸುವ ಮೂಲಕ ಅಂದರೆ ಭಾಷೆಯನ್ನು ಬಳಸುವ ಮೂಲಕ ಜ್ಞಾನವನ್ನು ನಿರ್ಮಿಸುತ್ತದೆ ಎಂದು ಇವರು ಪ್ರತಿಪಾದನೆ ಮಾಡ್ತಾರೆ. ಓಕೆ, ಸರಿಯಾದಂಥ ಉತ್ತರ ಇಲ್ಲಿ ಸಾಮಾಜಿಕ ಸಂವಹನ ಮತ್ತು ಸಂಸ್ಕೃತಿ. ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಐದನೆಯ ಪ್ರಶ್ನೆ, ಉತ್ತರ ಬಾಲ್ಯಾವಸ್ಥೆಯಲ್ಲಿ ಮಕ್ಕಳು ಸಾಮಾನ್ಯವಾಗಿ ತಮ್ಮ ಲಿಂಗಕ್ಕೆ ಅನುಗುಣವಾದ ಆಟದ ಗುಂಪುಗಳನ್ನು ಏಕೆ ಬಯಸುತ್ತಾರೆ ಅಂತ ಪ್ರಶ್ನೆ ಇದೆ. ಸೊ ಪ್ರಶ್ನೆಯ ಅರ್ಥ ಇಷ್ಟೇ, ಈಗ ಉತ್ತರ ಬಾಲ್ಯಾವಸ್ಥೆಯಲ್ಲಿರುವಂತಹ ಮಕ್ಕಳು ಹೆಣ್ಣು ಮಕ್ಕಳಾದರೆ ಹೆಣ್ಣು ಮಕ್ಕಳೊಂದಿಗೆ ಅವರ ಸ್ನೇಹಿತೆಯರೊಂದಿಗೆ ಬೆರೆಯೋದಕ್ಕೆ ಇಷ್ಟಪಡ್ತಾರೆ. ಇನ್ನು ಗಂಡು ಮಕ್ಕಳಾದರೆ ಗಂಡು ಮಕ್ಕಳ ಜೊತೆಗೆ ಸೇರೋದು, ಅವ್ರ ಜೊತೆಗೆ ಆಟಗಳನ್ನು ಆಡೋದಕ್ಕೆ ಬಯಸ್ತಾರೆ. ಸೊ ಇದಕ್ಕೆ ಕಾರಣ ಏನು ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಕಾರಣ ಏನು ಅಂತ ಅಂದರೆ, ಇದು ಲಿಂಗ ಪಾತ್ರಗಳ ಪ್ರತ್ಯೇಕೀಕರಣ ಮತ್ತು ತಮ್ಮದೇ ಲಿಂಗದ ಗುರುತನ್ನು ಬಲಪಡಿಸುವಂತಹ ಪ್ರಕ್ರಿಯೆಯಲ್ಲಿ ಮಕ್ಕಳಿರ್ತಾರೆ. ಸೊ ಆ ಒಂದು ಮನಸ್ಥಿತಿ ಮಕ್ಕಳಿಗಿರುತ್ತೆ. ಓಕೆ, ವಿವರಣೆಯನ್ನು ನೋಡೋಣ. ಈ ವಯಸ್ಸಿನಲ್ಲಿ ಮಕ್ಕಳು ಸಮಾಜವು ತಮ್ಮ ಲಿಂಗಕ್ಕೆ ನಿಗದಿಪಡಿಸಿದ ಪಾತ್ರಗಳು ಮತ್ತು ನಡವಳಿಕೆಗಳನ್ನು ಅರ್ಥ ಮಾಡಿಕೊಳ್ಳಲು ಮತ್ತು ಅವುಗಳನ್ನು ತಮ್ಮ ಗೆಳೆಯರ ಗುಂಪಿನಲ್ಲಿ ಅಳವಡಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಓಕೆ, ಇದನ್ನು ಇದನ್ನು ನಾವು ಲಿಂಗ ಪಾತ್ರಗಳ ಪ್ರತ್ಯೇಕೀಕರಣ, ಜೆಂಡರ್ ರೋಲ್ ಸೆಗ್ರಿಗೇಷನ್ ಎಂದು ಕರೆಯಲಾಗುತ್ತದೆ. ಓಕೆ, ಈ ಒಂದು ಕಾರಣದಿಂದಾಗಿ ಮಕ್ಕಳೇನು ಮಾಡ್ತಿರ್ತಾರೆ, ಉತ್ತರ ಬಾಲ್ಯಾವಸ್ಥೆಯಲ್ಲಿ ತಮ್ಮ ಲಿಂಗಕ್ಕೆ ಅನುಗುಣವಾದಂತಹ ಆಟದ ಗುಂಪುಗಳನ್ನು ಬಯಸ್ತಾರೆ. ಸೊ ಅವರ ಗುಂಪಿನೊಂದಿಗೆ ಆಟ ಆಟ ಆಡೋದಕ್ಕೆ ಹೆಚ್ಚಿನ ಸಮಯವನ್ನು ಕಳೆಯೋದಕ್ಕೆ ಬಯಸ್ತಿರ್ತಾರೆ. ಓಕೆ, ನೆಕ್ಸ್ಟ್ ಆರನೆಯ ಪ್ರಶ್ನೆಯನ್ನು ನೋಡೋಣ. ಆರನೆಯ ಪ್ರಶ್ನೆ, ಮಗುವಿನ ಬೆಳವಣಿಗೆಯು ಕೇವಲ ವಂಶವಾಹಿಗಳ ಅಥವಾ ಕೇವಲ ಪರಿಸರದ ಫಲಿತಾಂಶವಲ್ಲ, ಇದು ಈ ಎರಡರ ಅಂತರ್ಕ್ರಿಯೆಯ ಫಲಿತಾಂಶವಾಗಿದೆ. ಈ ತತ್ವವನ್ನು ಯಾವುದು ಉತ್ತಮವಾಗಿ ವಿವರಿಸುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಓಕೆ, ಒಂದು ಮಗುವಿನ ಬೆಳವಣಿಗೆ ಕೇವಲ ವಂಶವಾಹಿ ಅಥವಾ ಕೇವಲ ಪರಿಸರದ ಫಲಿತಾಂಶವಲ್ಲ, ಇವೆರಡರ ಒಂದು ಅಂತರ್ಕ್ರಿಯೆಯ ಫಲಿತಾಂಶವಾಗಿದೆ ಅನ್ನೋದನ್ನು ಯಾವ ಒಂದು ತತ್ವ ಉತ್ತಮವಾಗಿ ವಿವರಿಸುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸರಿಯಾದಂತಹ ಉತ್ತರ ಬೆಳವಣಿಗೆಯ ಮೇಲೆ ವಂಶವಾಹಿ ಮತ್ತು ಪರಿಸರದ ಪ್ರಭಾವ ಅನ್ನೋದು ಸರಿಯಾದಂಥ ಉತ್ತರ ಆಗುತ್ತೆ. Option D, influence of heredity and environment ಅನ್ನೋದು ಸರಿಯಾದ ಉತ್ತರ. ವಿವರಣೆಯನ್ನು ನೋಡೋಣ. ಮಗುವಿನ ಬೆಳವಣಿಗೆಯು, ಅದರಲ್ಲೂ ದೈಹಿಕ, ಬೌದ್ಧಿಕ ಮತ್ತು ಸಾಮಾಜಿಕ ಬೆಳವಣಿಗೆಯು ವಂಶವಾಹಿಗಳಿಂದ ಒದಗಿಸಲಾದ ಸಾಮರ್ಥ್ಯಗಳು ಮತ್ತು ಆ ಸಾಮರ್ಥ್ಯಗಳನ್ನು ರೂಪಿಸುವ ಪರಿಸರದಿಂದ ನಿರಂತರವಾಗಿ ಪ್ರಭಾವಿತವಾಗಿರುತ್ತದೆ ಅಂತ ಹೇಳಲಾಗಿದೆ. ಇದನ್ನು ನಾವು ಸಾಮಾನ್ಯವಾಗಿ ಹೇಳೋದಾದರೆ ಡೆವಲಪ್ಮೆಂಟ್ ಇದು ಯಾವುದರ ಒಂದು ಅಂತರ್ಕ್ರಿಯೆ ಅಂದರೆ ಹೆರಿಡಿಟಿ ಮತ್ತು ಎನ್ವಿರಾನ್ಮೆಂಟ್ನ ಒಂದು ಅಂತರ್ಕ್ರಿಯೆಯಿಂದ ಬಂದಿರುವಂಥದ್ದಾಗಿರುತ್ತೆ. ಓಕೆ, ನೆಕ್ಸ್ಟು ಏಳನೆಯ ಪ್ರಶ್ನೆ ನೋಡೋಣ. ಏಳನೆಯ ಪ್ರಶ್ನೆ, ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಮಗುವಿನ ನೈತಿಕ ಬೆಳವಣಿಗೆಯನ್ನು ಯಾವುದು ಮುಖ್ಯವಾಗಿ ನಿರ್ಧರಿಸುತ್ತದೆ ಅಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ನೈತಿಕ ಬೆಳವಣಿಗೆಯ ಸಿದ್ಧಾಂತದ ಪ್ರತಿಪಾದಕರು ಕೋಲ್ಬರ್ಗ್ರವರಾಗಿರ್ತಾರೆ. ಇವರೇನು ಹೇಳ್ತಾರೆ ಅಂತ ಅಂದರೆ, ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಮಗುವಿನ ನೈತಿಕ ಬೆಳವಣಿಗೆಯನ್ನು ಬಾಹ್ಯ ನಿಯಂತ್ರಣ ಅಂಶಗಳು ಅಂದರೆ ಪೋಷಕರು ಮತ್ತು ಶಿಕ್ಷಕರ ಭಯ ಮತ್ತು ನಿಯಮಗಳು ನಿರ್ಧರಿಸುತ್ತದೆ ಅಂತ ತಿಳಿಸ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ವಿವರಣೆಯನ್ನು ನೋಡೋಣ.
ಕೋಲ್ಬರ್ಗ್ರವರ ನೈತಿಕ ಬೆಳವಣಿಗೆಯ ಸಿದ್ಧಾಂತದ ಪ್ರಕಾರ ಪೂರ್ವ ಬಾಲ್ಯಾವಸ್ಥೆಯು ಸಾಮಾನ್ಯವಾಗಿ ಪೂರ್ವ ಸಾಂಪ್ರದಾಯಿಕ ಹಂತದ ಪೂರ್ವ ಸಾಂಪ್ರದಾಯಿಕ ಹಂತದ ಅಡಿಯಲ್ಲಿ ಬರುತ್ತದೆ. ಈ ಹಂತದಲ್ಲಿ ಮಗುವು ಶಿಕ್ಷೆಯನ್ನು ತಪ್ಪಿಸಲು ಮತ್ತು ಪ್ರತಿಫಲವನ್ನು ಪಡೆಯಲು ನಿಯಮಗಳನ್ನು ಪಾಲಿಸುತ್ತದೆ. ಅಂದರೆ ನೈತಿಕತೆ ಬಾಹ್ಯವಾಗಿ ನಿಯಂತ್ರಿಸಲ್ಪಡುತ್ತದೆ ಅಂತ ಹೇಳ್ಬೋದು. ಓಕೆ, ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಮಗುವಿನ ನೈತಿಕ ಬೆಳವಣಿಗೆಯನ್ನು ನಿರ್ಧರಿಸುವಂತಹ ಅಂಶಗಳು ಯಾವುದು ಅಂದರೆ ಬಾಹ್ಯ ನಿಯಂತ್ರಣ, ಪೋಷಕರು ಮತ್ತು ಶಿಕ್ಷಕರ ಭಯ ಮತ್ತು ನಿಯಮಗಳು ಮಗುವಿನ ನೈತಿಕ ಬೆಳವಣಿಗೆಯನ್ನು ನಿರ್ಧರಿಸುತ್ತೆ ಅಂತ ಕೋಲ್ಬರ್ಗ್ರವರು ತಮ್ಮ ಸಿದ್ಧಾಂತದಲ್ಲಿ ಪ್ರತಿಪಾದನೆ ಮಾಡಿದ್ದಾರೆ. ಓಕೆ, ಸೊ ನೆಕ್ಸ್ಟು ಎಂಟನೆಯ ಪ್ರಶ್ನೆಯನ್ನು ನೋಡೋಣ. ಎಂಟನೆಯ ಪ್ರಶ್ನೆ, ಕೋಲ್ಬರ್ಗ್ರವರ ಸಿದ್ಧಾಂತದ ಪ್ರಕಾರ ಒಂದು ಮಗು ಒಳ್ಳೆಯ ಹುಡುಗ ಅಥವಾ ಒಳ್ಳೆಯ ಹುಡುಗಿ ಎಂದು ಗುರುತಿಸಿಕೊಳ್ಳಲು ನಿಯಮಗಳನ್ನು ಪಾಲಿಸಿದರೆ ಅದು ನೈತಿಕ ಬೆಳವಣಿಗೆಯ ಯಾವ ಹಂತದಲ್ಲಿದೆ ಅಂತ ಪ್ರಶ್ನೆ ಆಗಿದೆ. ಓಕೆ, ಕೋಲ್ಬರ್ಗ್ ಅವರ ಸಿದ್ಧಾಂತದ ಪ್ರಕಾರ ಒಂದು ಡೀಟೇಲ್ ಆಗಿರುವಂತಹ ಕ್ಲಾಸನ್ನು ನಾನು ಈಗ ಆಲ್ರೆಡಿ ಮಾಡಿದ್ದೀನಿ, ಸೊ ಅದನ್ನು ನೋಡ್ಕೊಳ್ರಿ. ಓಕೆ, ಕೋಲ್ಬರ್ಗ್ ರವರ ಸಿದ್ಧಾಂತದ ಪ್ರಕಾರ ಒಂದು ಮಗು ಒಳ್ಳೆಯ ಹುಡುಗ ಅಥವಾ ಒಳ್ಳೆಯ ಹುಡುಗಿ ಅಂತ ಗುರುತಿಸಿಕೊಳ್ಳಲು ನಿಯಮಗಳನ್ನು ಪಾಲಿಸಿದರೆ ಅದನ್ನು ನಾವು ನೈತಿಕ ಬೆಳವಣಿಗೆಯ ಸಾಂಪ್ರದಾಯಿಕ ಹಂತ ಅಂತ ಕರಿತೀವಿ. ಆಪ್ಷನ್ ಬಿ ಇಲ್ಲಿ ಸರಿಯಾದಂತಹ ಉತ್ತರ ಆಗಿರುತ್ತೆ. ಓಕೆ, ಸೊ ಸಾಂಪ್ರದಾಯಿಕ ಹಂತ ಅನ್ನೋದು ಸರಿಯಾದಂತಹ ಉತ್ತರ. ವಿವರಣೆ: ಸಾಂಪ್ರದಾಯಿಕ ಹಂತ ಇದು ಸಾಮಾನ್ಯವಾಗಿ ಉತ್ತರ ಬಾಲ್ಯಾವಸ್ಥೆ ಮತ್ತು ಹದಿಹರೆಯದೊಂದಿಗೆ ಸಂಬಂಧಪಟ್ಟಿರುತ್ತೆ. ಸಾಂಪ್ರದಾಯಿಕ ಹಂತ ಸಮಾಜದ ನಿರೀಕ್ಷೆಗಳು ಮತ್ತು ಪಾತ್ರಗಳನ್ನು ಪಾಲಿಸುವುದನ್ನು ಒಳಗೊಂಡಿರುತ್ತದೆ. ಈ ಹಂತದ ಮೂರನೆಯ ಹಂತವು ಒಳ್ಳೆಯ ವ್ಯಕ್ತಿ ಎಂದು ಕಾಣಿಸಿಕೊಳ್ಳಲು ನಿಯಮಗಳನ್ನು ಪಾಲಿಸುವುದನ್ನು ಕೇಂದ್ರೀಕರಿಸುತ್ತದೆ. ಓಕೆ, ಸೊ ಇಲ್ಲಿ ಒಳ್ಳೆಯ ಹುಡುಗ, ಒಳ್ಳೆಯ ಹುಡುಗ ಹುಡುಗಿ ಅಂತ ಕರೆಸಿಕೊಳ್ಳುವಂತಹ ಒಂದು ಹಂತ ಯಾವುದು ಅಂತ ಅಂದರೆ ಅದು ನೈತಿಕ ಬೆಳವಣಿಗೆಯ ಸಾಂಪ್ರದಾಯಿಕ ಹಂತ ಆಗಿರುತ್ತೆ. ಆಪ್ಷನ್ ಬಿ ಇಲ್ಲಿ ಸರಿಯಾದಂಥ ಉತ್ತರ. ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಒಂಬತ್ತನೆಯ ಪ್ರಶ್ನೆ, ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಮಗುವಿನ ಚಿಂತನೆಯು ಒಂದು ನಿರ್ದಿಷ್ಟ ಸನ್ನಿವೇಶದ ಒಂದು ಅಂಶದ ಮೇಲೆ ಮಾತ್ರ ಗಮನಹರಿಸುವುದಕ್ಕೆ ಏನೆಂದು ಕರೆಯುತ್ತಾರೆ? ಓಕೆ, ಒಂದು ಅಂಶದ ಮಾ ಮೇಲೆ ಮಾತ್ರ ಗಮನಹರಿಸಿ ಇನ್ನು ಉಳಿದಂತಹ ಇತರ ಅಂಶಗಳನ್ನು ನಿರ್ಲಕ್ಷ್ಯ ಮಾಡೋದಕ್ಕೆ ಏನಂತ ಕರೀತಾರೆ ಅಂತ ಪ್ರಶ್ನೆ ಇದೆ. ಇದನ್ನು ಕೇಂದ್ರೀಕರಣ, ಸೆಂಟ್ರೇಷನ್ ಅಂತ ಕರಿತೀವಿ. ಪೂರ್ವ ಬಾಲ್ಯಾವಸ್ಥೆಯಲ್ಲಿ ಒಂದು ಮಗುವಿನ ಚಿಂತನೆಯು ಕೇವಲ ಒಂದು ನಿರ್ದಿಷ್ಟ ಸನ್ನಿವೇಶದ ಕುರಿತಾಗಿ ಅಥವಾ ಒಂದು ನಿರ್ದಿಷ್ಟ ಅಂಶದ ಕುರಿತಾಗಿ ಮಾತ್ರ ಗಮನಹರಿಸಿ ಇನ್ನುಳಿದಂತಹ ಎಲ್ಲ ಅಂಶಗಳನ್ನು ನಿರ್ಲಕ್ಷ್ಯ ಮಾಡಿದರೆ ಅದನ್ನು ಕೇಂದ್ರೀಕರಣ ಅಂತ ಕರಿತೀವಿ. ಓಕೆ, ವಿವರಣೆ ನೋಡಿ. ಇಲ್ಲಿ ಉದಾಹರಣೆ ಸಮೇತ ವಿವರಣೆಯನ್ನು ನೀವು ಅರ್ಥ ಮಾಡ್ಕೊಳ್ಬೋದು. ಪಿಯಾಜೆಯವರ ಪ್ರಕಾರ ಕೇಂದ್ರೀಕರಣ ಎಂದರೆ ಮಗುವು ಸಮಸ್ಯೆಯ ಒಂದೇ ವೈಶಿಷ್ಟ್ಯ ಅಥವಾ ಆಯಾಮದ ಮೇಲೆ ಕೇಂದ್ರೀಕರಿಸೋದನ್ನು ಕೇಂದ್ರೀಕರಣ ಅಂತಾರೆ. ಇನ್ನು ಉಳಿದಂತಹ ಎಲ್ಲ ಅಂಶಗಳನ್ನು ನಿರ್ಲಕ್ಷ್ಯ ಮಾಡ್ತಾ ಇರುತ್ತೆ ಮಗು. ಉದಾಹರಣೆಗೆ, ಉದ್ದನೆಯ ಮತ್ತು ಚಿಕ್ಕದಾದ ಗಾಜಿನಲ್ಲಿ ಸಮಾನ ಪ್ರಮಾಣದ ನೀರನ್ನು ನೋಡಿದಾಗ ಮಗುವು ಕೇವಲ ಎತ್ತರವನ್ನು ಮಾತ್ರ ಪರಿಗಣಿಸುತ್ತದೆ. ಅಂದರೆ ಉದ್ದನೆಯ ಒಂದು ಗಾಜಿನಲ್ಲಿ ಹಾಕಿರುವಂತಹ ಒಂದು ಲೋಟದಲ್ಲಿ ನೀರಿನ ಪ್ರಮಾಣ ಅಂದರೆ ನೀರು ಎತ್ತರದಲ್ಲಿರುತ್ತಲ್ಲ, ಸೊ ಅದರ ಎತ್ತರವನ್ನು ನೋಡಿಕೊಂಡು ಅದು ನೀರು ಜಾಸ್ತಿ ಇದೆ ಅನ್ನುವಂತಹ ಒಂದು ಕನ್ಕ್ಲೂಷನ್ಗೆ ಬರುತ್ತೆ. ಸೊ ಇಲ್ಲಿ ಎತ್ತರವನ್ನು ಮಾತ್ರ ಗಮನಿಸ್ತಾ ಇರುತ್ತೆ. ಓಕೆ, ಅಂದರೆ ಎರಡೂ ಗಾಜಿನ ಒಂದು ಆಕಾರದಲ್ಲಿರುವಂತಹ ನೀರು ನೀರಿನ ಪ್ರಮಾಣ ಸಮವಾಗಿದೆ ಅನ್ನೋದನ್ನು ಮಗು ಗಮನಿಸೋದಿಲ್ಲ, ಆ ಒಂದು ಅಂಶವನ್ನು ನಿರ್ಲಕ್ಷ್ಯ ಮಾಡ್ತಿರುತ್ತೆ. ಓಕೆ, ಈಗ ನೆಕ್ಸ್ಟು ಮುಂದಿನ ಪ್ರಶ್ನೆಯನ್ನು ನೋಡೋಣ. ಹತ್ತನೆಯ ಪ್ರಶ್ನೆ, ಬಾಲ್ಯಾವಸ್ಥೆಯಲ್ಲಿ ಮಕ್ಕಳ ದೈಹಿಕ ಬೆಳವಣಿಗೆಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆ ತಪ್ಪಾಗಿದೆ? ಈ ರೀತಿಯ ಹೇಳಿಕೆ ರೂಪದ ಪ್ರಶ್ನೆಗಳನ್ನು ಕೊಟ್ಟಾಗ ನಾಲ್ಕು ಆಯ್ಕೆಗಳನ್ನು ಬಹಳ ಕೇರ್ಫುಲ್ಲಾಗಿ ನೋಡಿಕೊಂಡು ಯಾವುದು ಸರಿಯಾಗಿರುತ್ತಲ್ಲ ಅದನ್ನು ಎಲಿಮಿನೇಟ್ ಮಾಡಬೇಕು, ಯಾವುದು ತಪ್ಪಾಗಿರುತ್ತೋ ಅದನ್ನು ಉತ್ತರವಾಗಿ ಆಯ್ಕೆ ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ಮೊದಲನೆಯ ಆಯ್ಕೆ ಏನಿದೆ ಅಂದರೆ ಬಾಲ್ಯಾವಸ್ಥೆಯಲ್ಲಿ ಬೆಳವಣಿಗೆಯ ಪ್ರಮಾಣವು ಶಿಶುತ್ವಕ್ಕಿಂತ ನಿಧಾನವಾಗಿರುತ್ತದೆ. ಓಕೆ, ಶಿಶುತ್ವದಲ್ಲಿ ಅಂದರೆ ಶಿಶು ಹಂತದಲ್ಲಿ ಮಗು ಬಹಳ ಬೇಗ ಬೆಳವಣಿಗೆ ಆಗುತ್ತೆ, ಆದರೆ ಬಾಲ್ಯಾವಸ್ಥೆಯಲ್ಲಿ ಬೆಳವಣ ಬೆಳವಣಿಗೆಯ ಪ್ರಮಾಣವು ಶಿಶುತ್ವಕ್ಕಿಂತ ನಿಧಾನವಾಗಿರುತ್ತದೆ. ಸೊ ಇದು ಸರಿಯಾದ ಹೇಳಿಕೆಯಾಗಿದೆ. ಅನಂತರ ಉತ್ತರ ಬಾಲ್ಯಾವಸ್ಥೆಯಲ್ಲಿ ಬಾಲಕರಿಗಿಂತ ಬಾಲಕಿಯರ ಎತ್ತರ ಮತ್ತು ತೂಕದಲ್ಲಿ ಸಾಮಾನ್ಯವಾಗಿ ಹೆಚ್ಚಳ ಕಂಡುಬರುತ್ತದೆ. ಇದು ಕೂಡ ಬೆಳವಣಿಗೆಗೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆ. ಇನ್ನು ಸೂಕ್ಷ್ಮ ಮೋಟಾರ್ ಕೌಶಲ್ಯಗಳು ಅಂದರೆ ಫೈನ್ ಮೋಟಾರ್ ಸ್ಕಿಲ್ಸ್ ಒರಟು ಮೋಟಾರ್ ಕೌಶಲ್ಯಗಳಿಗಿಂತ ಮೊದಲೇ ಬೆಳೆಯುತ್ತದೆ. ಸೊ ಇದು ತಪ್ಪು, ಯಾಕಂದರೆ ಮೊದಲು ಗ್ರಾಸ್ ಮೋಟಾರ್ ಸ್ಕಿಲ್ಸ್ ಇಂಪ್ರೂವ್ಮೆಂಟ್ ಆಗುತ್ತೆ, ಅನಂತರ ಫೈನ್ ಮೋಟಾರ್ ಸ್ಕಿಲ್ಸ್ ಮಕ್ಕಳಲ್ಲಿ ಬರುವಂಥದ್ದು. ಓಕೆ, ಇನ್ನು ನೆಕ್ಸ್ಟ್ ನಾಲ್ಕನೇ ಆಪ್ಷನ್ ಕೂಡ ನೋಡೋಣ. ಬಾಲ್ಯದ ಅಂತ್ಯದ ವೇಳೆಗೆ ಮೆದುಳಿನ ಗಾತ್ರವು ಬಹುತೇಕ ವಯಸ್ಕರ ಮೆದುಳಿನ ಗಾತ್ರವನ್ನು ತಲುಪುತ್ತದೆ. ಸೊ ಇದು ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಸರಿಯಾದ ಹೇಳಿಕೆಯಾಗಿದೆ. ಬಾಲ್ಯಾವಸ್ಥೆಯಲ್ಲಿ ಮಕ್ಕಳ ದೈಹಿಕ ಬೆಳವಣಿಗೆ ಮೊದಲು ಈಗ ಮಗ್ ಮಗು ನಡೆಯೋದನ್ನು ಓಡೋದನ್ನು ಕಲಿಯುತ್ತೆ. ಅನಂತರ ಸೂಕ್ಷ್ಮವಾಗಿರುವಂತಹ ಈಗ ಒಂದು ಸೂಜಿಯನ್ನು ಹಿಡ್ಕೊಳ್ಳೋದು, ಒಂದು ಸ್ಪೂನನ್ನು ಹಿಡ್ಕೊಳ್ಳೋದು, ಅನಂತರ ಶರ್ಟ್ ಬಟನನ್ನು ಹಾಕೊಳ್ಳೋದು, ಇದೆಲ್ಲ ಫೈನ್ ಮೋಟರ್ ಸ್ಕಿಲ್ಸ್ ಆಗಿರುತ್ತೆ. ಇದನ್ನು ಮಗು ಬೆಳೀತಾ ಬೆಳೀತಾ ಅನಂತರ ಕಲಿಯುವಂಥದ್ದು. ಹೌದಾ? ಸೊ ಇಲ್ಲಿ ಸರಿಯಾದಂತಹ ಉತ್ತರ ಅಂದರೆ ಯಾವ ಹೇಳಿಕೆ ತಪ್ಪಾಗಿದೆ ಅಂದರೆ ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಇದರ ವಿವರಣೆಯನ್ನು ಒಂದ್ಸಲ ನೋಡೋಣ. ಅಭಿವೃದ್ಧಿ ಅಂದರೆ ಬೆಳವಣಿಗೆಯು ಸಾಮಾನ್ಯದಿಂದ ನಿರ್ದಿಷ್ಟಕ್ಕೆ ಮತ್ತು ದೊಡ್ಡ ಸ್ನಾಯುಗಳಿಂದ ಸಣ್ಣ ಸ್ನಾಯುಗಳಿಗೆ ಸಾಗುತ್ತದೆ. ಆದ್ದರಿಂದ ನಡೆಯುವುದು, ಓಡುವುದು ಮುಂತಾದ ಒರಟು ಮೋಟಾರ್ ಕೌಶಲ್ಯಗಳು ಅಂದರೆ ದೊಡ್ಡ ಸ್ನಾಯುಗಳ ನಿಯಂತ್ರಣ, ಬರೆಯುವುದು, ಗುಂಡಿ ಹಾಕುವಂತಹ ಸೂಕ್ಷ್ಮ ಮೋಟಾರ್ ಕೌಶಲ್ಯಗಳಿಗಿಂತ ಮೊದಲೇ ಬೆಳೆಯುತ್ತದೆ. ಸೊ ಇಲ್ಲಿ ಗ್ರಾಸ್ ಮೋಟಾರ್ ಸ್ಕಿಲ್ ಅಂದರೆ ಮಗು ಈಗ ದೊಡ್ಡ ದೊಡ್ಡ ಕೆಲಸಗಳನ್ನು ಮಾಡೋದು, ಅಂದರೆ ನಡೆಯೋದು, ಅನಂತರ ಓಡೋದನ್ನು ಅಥವಾ ಒಂದು ಬಾಲನ್ನು ಹಿಡಿಯೋದನ್ನು, ಈ ರೀತಿ ಕೆಲಸಗಳನ್ನು ಮೊದಲು ಕಲಿಯುತ್ತೆ. ಆನಂತರ ಫೈನ್ ಮೋಟರ್ ಸ್ಕಿಲ್ಸ್ ಸೂಕ್ಷ್ಮವಾಗಿ ಮಾಡುವಂಥ ಕೆಲಸಗಳನ್ನು ಕಲಿತಾ ಹೋಗುತ್ತೆ. ಓಕೆ, ಸೊ ಇದಿಷ್ಟು ಇವತ್ತಿನ ಒಂದು ಪ್ರಶ್ನೋತ್ತರಗಳ ಚರ್ಚೆಯಾಗಿತ್ತು. ಇವತ್ತಿನ ಎಲ್ಲ ಪ್ರಶ್ನೆಗಳು ನಿಮಗೆ ಉಪಯುಕ್ತವಾಗಿರುತ್ತೆ ಮತ್ತು ಎಲ್ಲ ಪ್ರಶ್ನೆಯ ವಿವರಣೆ ನಿಮಗೆ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಇವತ್ತಿನ ತರಗತಿಯ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆಯನ್ನು ಕಮೆಂಟ್ ಮಾಡಿ ತಿಳಿಸಿ ಅಂತ ಹೇಳ್ತಾ ಈ ತರಗತಿಯನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you all.